Akashvani Dharwad ಸುಬೋಧ ಸಮಾಲೋಚನೆ ಪ್ರಾಯೋಜಿತ ಸರಣಿ ಕಾರ್ಯಕ್ರಮ.
ಆಲೋಚನೆ ಸಮ ಆಲೋಚನೆ, ಕೇಳುತ್ತ ಆಡುತ್ತ ನೋಡುತ್ತ ಕಲಿಬುದು ಆಲೋಚನೆ, ಸಿಗುವುದು ನೋಡ ಕಲ್ಪನೆಗೆ ವರ್ತನೆ ತೊಂದರೆ ಬುದ್ಧಿಯ ಜಯಿಸಲು ಮನವನು.
ಸುಬೋಧ ಸಮಾಲೋಚನೆ ಸರಣಿಯ ಇಂದಿನ ಕಾರ್ಯಕ್ರಮದಲ್ಲಿ
ಕಟ್ಟುನಿಟ್ಟು ಹಾಗೂ ಬದ್ಧತೆ
ಈ ವಿಷಯವಾಗಿ ಹಿರಿಯ ಸಮಾಲೋಚಕರಾದ ಡಾ ಗುರುರಾಜ ಪಾಟೀಲ್ ಅವರೊಂದಿಗೆ ಸಂದರ್ಶನ. ಇವರನ್ನು ಸಂದರ್ಶಿಸುತ್ತಾರೆ ಶರಣಬಸವ ಚೋಳೀನ್. ಪ್ರಾಯೋಜಕರು
ಸುಬೋಧ ಕಲಿಕಾ ಕೇಂದ್ರ, ರಾಮನಗರ, ಹಗರಿ ಬೊಮ್ಮನಹಳ್ಳಿ. ಕಲಿಯಲು ಕಲಿಯಲು ಕಲಿಯಿರಿ.
ಕಲಿಯಿರಿ ಸುಬೋಧ ಕಲಿಕಾ ಕೇಂದ್ರ.
ಕಲಿಯಲು ಸೂಕ್ತ ಮನೋವೈಜ್ಞಾನಿಕ ವ್ಯವಸ್ಥೆ,
ಜೀವನಕ್ಕಾಗಿ ಕೌಶಲ್ಯಗಳ ಅರಿವು,
ಆನಂದದಾಯಕ ಹಾಗೂ ಒತ್ತಡರಹಿತ ಪದ್ಧತಿ,
ಆಹ್ಲಾದಕರ ವಾತಾವರಣ,
ಪಠ್ಯದ ಚೌಕಟ್ಟಿನಿಂದಾಚೆಗೂ ಕಲಿಕೆ,
ಜೀವನೋತ್ಸಾಹ ಮತ್ತು ಕ್ರಿಯಾತ್ಮಕತೆಯ ಪೋಷಣೆ.
ಕಾಲಕಾಲಕ್ಕೆ ಪಾಲಕರಿಗೆ ಸಂಪನ್ಮೂಲ ವ್ಯಕ್ತಿಗಳಿಂದ ಕಾರ್ಯಾಗಾರ.
ಹತ್ತನೇ ತರಗತಿ ಮಕ್ಕಳಿಗೆ ಹಾಗೂ ಪಿಯುಸಿ ಮಕ್ಕಳಿಗೆ ಹೆಚ್ಚು ಅಂಕ ಗಳಿಸುವ ತರಬೇತಿ, ಶಿಕ್ಷಕ ಶಿಕ್ಷಕಿಯರಿಗೆ ತರಬೇತಿ.
ಸಂಪರ್ಕಿಸಿ
ಸುಬೋಧ ಕಲಿಕಾ ಕೇಂದ್ರ, ರಾಮನಗರ, ಹಗರಿಬೊಮ್ಮನಹಳ್ಳಿ.
ಫೋನ್ ನಂಬರ್ ಒಂಬತ್ತು ಒಂಬತ್ತು ಎಂಟು ಸೊನ್ನೆ ಒಂದು ಮೂರು ಏಳು ಏಳು ಒಂಬತ್ತು ಎಂಟು.
ಆತ್ಮೀಯ ಕೇಳುಗರೆ, ಸುಬೋಧ ಸಮಾಲೋಚನೆ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ಆತ್ಮೀಯ ಕೇಳುಗರೆ, ಮಕ್ಕಳು ಅಂದ್ರೆ ಯಾವಾಗಲೂ ಸ್ವತಂತ್ರತೆಯನ್ನು ಬಯಸುವಂಥವ್ರು. ಸ್ವತಂತ್ರತೆ ನಮಗೂ ಎಲ್ಲ ಬೇಕು, ಆದ್ರೆ ಬೆಳೆಯುವ ನಿಟ್ಟಿನೊಳಗ ಒಂದಿಷ್ಟು ತಯಾರು ಮಾಡ್ಬೇಕು ಅನ್ನೋ ನಿಟ್ಟಿನೊಳಗ, ತರಬೇತಿ ಕೊಡೋ ನಿಟ್ಟಿನೊಳಗ ನಾವು ಕೆಲವೊಂದಿಷ್ಟು ನಿಯಮಗಳನ್ನ ಅಳವಡಿಸ್ತೀವಿ. ಎಷ್ಟೋ ಸಾರಿ ಮಕ್ಕಳಿಗೆ ಅದು ಕಿರಿಕಿರಿ ಆಗ್ತದೆ. ಅಂದ್ರೆ ನಮ್ಮ ಮನಸ್ಸಿನಲ್ಲಿ ಇದ್ದದ್ದು ಮಕ್ಕಳು ಅದನ್ನ ಅನುಸರಿಸಲೇಬೇಕು ಅಂತ ನಾವು ಹಠ ಹಿಡಿತೀವಿ. ಆದ್ರೆ ಮಕ್ಕಳ ಮನಸ್ಸಿನಲ್ಲಿ ಏನಿದೆ ಅನ್ನೋ ತಿಳ್ಕೊಳ್ಳೋ ವ್ಯವಧಾನ ನಮಗಿರುವುದಿಲ್ಲ. ಇದಕ್ಕೆ ಕಾರಣ ಅಂತಂದ್ರೆ ನಾವು ನಮ್ಮದನ್ನ ನಾವು ಸಾಧಿಸ್ಲಿಕ್ಕೆ ಹೋಗ್ತೀವಿ, ನಮಗೆ ಯಾವುದೋ ಒಂದು ಸಮಾಲೋಚನೆ ಇರುವುದಿಲ್ಲ. ಒಂದು ಸುಬೋಧವಾದ ಸಮಾಲೋಚನೆ ಇದ್ದಾಗ ಒಬ್ರಿಗೊಬ್ರು ಪರಸ್ಪರ ಅರ್ಥ ಮಾಡಿಕೊಂಡು ನಾವು ವ್ಯವಹಾರವನ್ನು ಮಾಡಿದರೆ, ಸಂವಹನ ಮಾಡಿದಾಗ ಖಂಡಿತ ಇಂಥವೆಲ್ಲ ಸಮಸ್ಯೆಗಳನ್ನ ನಾವು ನಿಗ್ರಹಿಸಬಹುದು. ಈ ಒಂದು ಪೀಠಿಕೆ ಮಾಡ್ತಾ ಇವತ್ತಿನ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಹಿರಿಯ ಸಮಾಲೋಚಕರಾಗಿರುವಂತಹ ಡಾಕ್ಟರ್ ಗುರುರಾಜ್ ಪಾಟೀಲ್ ಅವರನ್ನ ನಿಮ್ಮೆಲ್ಲರ ಪರವಾಗಿ ಸ್ವಾಗತ ಮಾಡ್ತಾ ಇದ್ವಿ. ಡಾಕ್ಟರ್ ಗುರುರಾಜ್ ಪಾಟೀಲ್ ಅವರೇ, ಸ್ವಾಗತ, ಸುಸ್ವಾಗತ.
ನಮಸ್ಕಾರ ಕೇಳುಗರಿಗೆ ಹಾಗೂ ಚೋಳಿನ್ ಸಾಹೇಬ್ರ. ಹ್ಮ್
ಡಾಕ್ಟರ್ ಗುರುರಾಜ್ ಪಾಟೀಲ್ ಅವರೇ, ನಾವು ಎತ್ಬೇಕಂತ ಓಡ್ತಿರ್ತೀವಿ, ನೀವು ನಮ್ಮನ್ನು ಒಂದು ಹದ್ದು ಬಸ್ನೊಳಗೆ ಒಂದು ಇದ್ರ ತಂದಿಡ್ತೀರಿ, ಪರಿಧಿಯೊಳಗೆ ತಂದಿಡ್ತೀರಿ, ನೀವು ಹಿಂಗೆ ಇರ್ಬೇಕು ಅಂತೇಳಿ. ಹಂಗಂದ್ರೆ ಮಾತ್ರ ಸುಬೋಧ ಆಗ್ತದ, ಮತ್ತೆ ಇಲ್ಲಾಂದ್ರೆ ಆಗುದಿಲ್ಲ ಅಂತೇಳಿ. ಅದಕ್ಕೆ ಇವತ್ತು ನಿಮ್ ಜೊತೆಗೆ ಅದ್ರ ಬಗ್ಗೆ ಬಹಳ ಮಾತಾಡೋದ, ಬಹಳ ಸ್ಟ್ರಿಕ್ಟ್ ಅದ್ರಿ ನೀವು ಅಂತೇಳಿ ನಿಮ್ಮ ಮೇಲೆ ನಾವು ದೂರು ಕೊಡ್ಲಿಕ್ಕತ್ತೀವಿ.
ಹಾ ಹಾ
ಏನಂತೀರಿ ಇದಕ್ಕೆ?
ಸೊ ಅಂದ್ರೆ ನೀವೇನಂದ್ರ ಸುತ್ತಿ ಬೆಳೆಸಿ ಸುತ್ತಿ ಬೆಳೆಸಿ ಎಲ್ಲಿ ತಗೊಂಬಂದ್ ನಿಲ್ಲಿಸ್ತೀರಿ ಅಂದ್ರೆ ನೀವು ನಮ್ ಟಾಪಿಕ್ ಈಗ ಬಂದ್ ನಿಲ್ಸ್ಬಿಡ್ತೀರಿ ಹಂಗ.
ಹ್ಮ್
ಸೊ ಅದನ್ನ ಅವಾಗಿಂದ ಪೀಠಿಕೆ ಹಾಕ್ಬೇಕಾದ್ರೆ ಶುರು ಮಾಡಿದ್ರಿ ನೀವು, ಹೌದಿಲ್ಲ?
ಹ್ಮ್ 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 ಹ್ಮ್
ಸೊ ಹಂಗಂದ್ರೆ ಕೇಳುಗರ, ಇವತ್ತಿನ ವಿಷಯ ಗೊತ್ತಾಗ್ಯದ, ಇದನ್ನ ಹೇಳ್ತಾರೆ ಇವರು.
ಗೊತ್ತಾಗ್ಯದ ಅವ್ರಿಗೆ ನಮ್ಮ ಬದ್ಧತೆ ಹೆಂಗಿರ್ಬೇಕು.
ಕೇಳುಗರ, ಇವತ್ತಿನ ಟಾಪಿಕ್ ಏನಪ್ಪಾ ಅಂದ್ರೆ ಸ್ಟ್ರಿಕ್ಟ್ ವರ್ಸಸ್ ಕಮಿಟ್ಮೆಂಟ್ ಅಂತ.
ಹ್ಮ್
ಸ್ಟ್ರಿಕ್ಟ್ ಅಂದ್ರೆ ಕಟ್ಟುನಿಟ್ಟಾದ, ಮತ್ತೆ ಕಮಿಟ್ಮೆಂಟ್ ಅಂದ್ರೆ ಬದ್ಧತೆ.
ಹ್ಮ್
ಸೊ ಬದ್ಧತೆ ಮತ್ತು ಕಮಿಟ್ಮೆಂಟ್ಗೆ ಇರುವಂತಹ ವ್ಯತ್ಯಾಸ ಏನು? ಈಗ ನೋಡ್ರಿ, ನಾವು ಈ ಮೊದ್ಲೇಕ ಈ ಶಬ್ದಗಳನ್ನ ಬಿಡಿಸಿ ಅರ್ಥ ಮಾಡ್ಕೊಂಡ ಮೇಲೆ ಇದನ್ನ ನಾವು ಯಾಕೆ ಮತ್ತು ಉಪಯೋಗ ಹೇಗೆ ಅಂತ ವಿಚಾರ ಮಾಡಬಹುದು.
ಹ್ಮ್ ಹ್ಮ್ ಹ್ಮ್
ಆದ್ರ ಪ್ರಾರಂಭದೊಳಗೆ ನಾವೇನ್ ತಿಳ್ಕೋಬೇಕು ಅಂದ್ರೆ ಈ ಶಬ್ದದ ಅರ್ಥ ತಿಳ್ಕೋಬೇಕು ನಾವು. ಈ ಶಬ್ದದ ಎಷ್ಟು ಗಣನೀಯ ಮತ್ತು ಗಹನವಾದಂತಹ ಅರ್ಥ ಇದೆ ಅಂತ. ಈಗ ಸ್ಟ್ರಿಕ್ಟ್ ಆಗಿದ್ದಾವೆ ಅಂತಂದಾಗ ನಾವೇನ್ ಮಾಡ್ತೀವಿ, ಪಾಲಕರಾದವರು ಎಷ್ಟೋ ಸರಿ ನಾವು ಮಾತಾಡ್ತಿರ್ತೀವಿ, ಮಕ್ಕಳಿಗೆ ಬೈಯುವಾಗ ಸತೇಕ ಅಥವಾ ನಾವು ನಮ್ಮ ಸಮಾನ ವಯಸ್ಸಿನವರಿದ್ದಾಗ ಅವ್ರ ಜೊತೆ ನಾವು ಮಾತಾಡ್ತಿರ್ತೀವಿ, ಏ ಹಂಗಲ್ಲ ಸ್ವಲ್ಪ ಸ್ಟ್ರಿಕ್ಟ್ ಇರ್ಬೇಕು ಇವತ್ತಿನ ಹುಡುಗರಿಗೆ ನಾವು ಅಂತಿರ್ತೀವಿ. ನೀವು ಯಾವಾಗ ನೀವು ಸ್ಟ್ರಿಕ್ಟ್ ಆಗ್ತಿರಲ್ಲ, ಅವು ನಿಮ್ಮ ಹುಡುಗರು, ಅವರು ಅವ್ರು ನಿಮ್ಮ ತಲೆ ಮೇಲೆ ಹತ್ತು ಕೊಡ್ತಾರೆ. ಸ್ಟ್ರಿಕ್ಟ್ ಆದ್ರೆ ಎಂದೂ ಅವರಲ್ಲಿ ಬದಲಾವಣೆ ತರ್ಲಿಕ್ಕೆ ಸಾಧ್ಯ ಇಲ್ಲ. ನಾವು ನಾವೇನ್ ಮಾಡಬಹುದು, ಸ್ಟ್ರಿಕ್ಟ್ ಆದ್ರೆ ಸಿಟಿಗೆ ಹೇಳ್ತೀವಿ, ಅಥವಾ ಅವರಿಗೆ ಒಂದಿಷ್ಟು ಶಿಕ್ಷೆ ಕೊಡ್ತೀವಿ, ಅಥವಾ ನಾವೇನ್ ಮಾಡ್ತೀವಿ, ನಮ್ಮದೇ ಆದಂತಹ ಒಂದು ರೂಲ್ಸ್ ಡಿಸೈನ್ ಮಾಡ್ತೀವಿ, ಆ ರೂಲ್ಸ್ ಅನ್ನ ನೀವು ಫಾಲೋ ಮಾಡ್ರಿ ಅಂತ ಬೆನ್ನ ಹತ್ತಿ ಹೇಳ್ತೀವಿ. ಬಟ್ ಇವನ್ನೆಲ್ಲ ನಾವು ಹೇಳೋದ್ರಿಂದ ಅಲ್ಲಿ ಮಕ್ಕಳ ಮೇಲೆ ಅದು ಒತ್ತಡ ಆಗ್ತದೆ ಮತ್ತು ಅದು ಇವತ್ತಿನ ದಿವಸದೊಳಗೆ ಹಿಂಸೆ ಆಗ್ಲಿಕ್ಕೆ ಶುರು ಆಗ್ತದೆ. ಆಮೇಲೆ ನೀವು ಕೊಡುವ ಸಂಸ್ಕಾರಗಳನ್ನ ಅವರು ಸ್ವೀಕರಿಸದೆ ಹೋಗ್ಬೋದು. ಅದಾದ್ಮೇಲೆ ಶಿಕ್ಷಣದಲ್ಲಿ ಆ ಆಸಕ್ತಿಯನ್ನ ಕಡಿಮೆ ಮಾಡ್ಕೋಬಹುದು. ಸೊ ಅದಕ್ಕೆ ಈ ಕಟ್ಟುನಿಟ್ಟು ಅನ್ನೋ ಶಬ್ದ ಅಷ್ಟು ಮಹತ್ವದ ಕೆಲಸ ಮಾಡ್ತದೆ. ಇನ್ನೊಂದು ಶಬ್ದ ಇದೆ ಕಮಿಟ್ಮೆಂಟ್ ಅಂತ.
ನೀವು ಹೇಳೋದು ಬಹಳ ಸತ್ಯವಾಗಿದ್ದಿದೆ. ಆದ್ರೆ ಒಂದು ನೀವು ಯಾವಾಗಲೂ ಹೇಳ್ತಿದ್ರೆ ನಮಗೆ ಮಕ್ಕಳು ನಮ್ಮನ್ನ ಮಾತನ್ನ ಕೇಳೋದಿಲ್ಲ, ನಮ್ಮನ್ನ ನೋಡ್ತಿರ್ತಾರ ಅಂತೇಳಿ.
ಹ್ಮ್
ನಂದೇ ಉದಾಹರಣೆ ಹಿಂದೆ ಒಂದ್ಸಲ ಹೇಳಿದ್ದೀನಿ, ನಮ್ಮ ಅಪ್ಪಾಜಿ ಬಹಳ ಸ್ಟ್ರಿಕ್ಟ್ ಅಂತ ಅನ್ನೋ ಭಾವನೆ ಒಂದು ತತ್ವದಡಿ ಜೀವನ ಮಾಡ್ತಿರ್ತಾರೆ ಮತ್ತೆ ಅವರು ಒಂದು ಆದರ್ಶವಾಗಿ ಜೀವನ ಮಾಡ್ತಿರ್ತಾರೆ ಅನ್ನೋದನ್ನ. ಒಂದ್ಸಾರಿ ಏನಾಯ್ತು, ನಾನು ಎಂಟನೇತಿದ್ದೆ ಅವಾಗ, ಸ್ವಲ್ಪ ಉಡಾಳ್ತನ ಮಾಡ್ತಿದ್ದೆ ಅವಾಗ. ಅಪ್ಪಾಜಿ ಜೇಬಿಂದ ರಾತ್ರಿ ಹತ್ತು ರೂಪಾಯಿ ಕಳುವು ಮಾಡ್ಬಿಟ್ಟಿದ್ದೆ ನಾನು. ಅವರು ಹಿಂದೆ ಎರಡು ಮೂರು ಸಲ ನೋಡ್ಯಾರ ಅವರು. ಆದ್ರೆ ಇವತ್ತು ಏನ್ ಹೇಳಿದ್ರು, ನೋಡು ಶರಣಪ್ಪ, ನೀ ಏನ್ ಮಾಡ್ಲಿಕತ್ತಿದಿ, ನಾನು ನೋಡಿದ್ದೀನಿ ಈಗ ನೀ ಹತ್ತು ರೂಪಾಯಿ ಕಳುವು ಮಾಡ್ಕೊಂಡದ್ದು, ನೀ ಏನ್ ಸುಳ್ಳು ಹೇಳ್ತೀನಿ ನನ್ಗೆ ಗೊತ್ತದ, ಆದ್ರೆ ಇದರಿಂದ ಏನ್ ಸಾಧನೆ ಮಾಡೋದಿದ್ದೆ ನೀನು, ನೋಡು ಈಗ ನೀನು ಏಳನೇತಕ್ಕೆ ಫಸ್ಟ್ ಇದ್ದಿ, ನೀನೀಗ ಎಷ್ಟಕ್ಕೆ ಬಂದಿದ್ದೆ, ನಾಲ್ಕು ಐದನೇ, ಅಂದ್ರೆ ಮುಂದೆ ನೀ ಫೇಲು ಆಗ್ಬೋದು. ಅಂದ್ರೆ ನಿನ್ನಲ್ಲಿ ಏನ್ ಯಶಸ್ಸನ್ನು ಪಡಿಬೇಕು, ಒಂದನ್ನ ಸಾಧಿಸಬೇಕು ಅನ್ನೋ ಛಲ ಕಡಿಮೆ ಆಗ್ತಾ ಇದೆ. ಅದಕ್ಕೆ ನೋಡು, ನಿಮ್ಮ ಸ್ವಭಾವಗಳನ್ನು ತಿದ್ಕೊಳ್ಳೋಕೆ ಸಾಧ್ಯ ಇಲ್ಲ ಅಂದ್ರೆ ನೀನು ಜೀವನದಲ್ಲಿ ಹಿಂಗೆ ಉಳಿತಿದ್ದೆ, ನಾನೇನ್ ಮಾಡೋಕ್ಕಾಗುದಿಲ್ಲ ಅಂತ ಹೇಳ್ಬಿಟ್ರು. ಅಂದ್ರೆ ಅವ್ರು ನಮ್ಮನ್ನ ಶಿಕ್ಷೆ ಮಾಡ್ಲಿಲ್ಲ, ಅವ್ರು ನಮಗೆ ಬಹಳ ಯಾವುದು ಹಿಂಗೆ ಇರ್ಬೇಕು ಹಿಂಗೆ ಇರ್ಬೇಕು ಅಂತ ಹೇಳಿಲ್ಲ. ಆದ್ರೆ ಅವರು ಮುಂದೆ ಆಗೋ ಪರಿಣಾಮಗಳ ಬಗ್ಗೆ ಹೇಳಿದಾಗ ನನ್ನ ಬದುಕು ತೆರೆಯಿತು.
ಹ್ಮ್
ಇವತ್ತು ನಾನು ಯಶಸ್ವಿಯಾಗಿದ್ದೇನೆ. ನಮ್ಮ ಅಪ್ಪಾಜಿನ ಯಾವಾಗಲೂ ನೆನೆಸ್ತೀನಿ. ಅದಕ್ಕೆ
ಸೊ ಅದಕ್ಕೆ ನಾನೇನ್ ಹೇಳೋದು, ಕಟ್ಟುನಿಟ್ಟು ಅನ್ನುವಂಥದ್ದೇನಿದೆ ಅಲ್ಲ, ಸಂಬಂಧಗಳನ್ನ ನಾವ್ ಏನ್ ಮಾಡ್ಬೇಕಾಗಿದ್ದಿಲ್ಲ ಅಂತಂದ್ರೆ, ಇಲ್ಲಿ ನೀವು ಸ್ಟ್ರಿಕ್ಟ್ ಒಳಗೂ ಸಹ ಸಾಫ್ಟ್ ಆಗಿನೂ ಸ್ಟ್ರಿಕ್ಟ್ ಆಗ್ಲಿಕ್ಕೆ ಬರ್ತದೆ. ಸೊ ಅದಕ್ಕೆ ನಾನೇನ್ ಹೇಳ್ತೀನಿ ಅಂದ್ರೆ ಕಮಿಟ್ಮೆಂಟ್ ಅಥವಾ ಬದ್ಧತೆ ಅಂತ ಹೇಳ್ತೀನಿ. ಈ ಬದ್ಧತೆ ಎಷ್ಟು ಪ್ರಮುಖ ಪಾತ್ರ ವಹಿಸ್ತದೆ ಜೀವನದಲ್ಲಿ ಅಂತಂದ್ರೆ, ಒಂದ್ ಸಣ್ಣ ಒಂದ್ ಸನ್ನಿವೇಶ ನೆನ್ಪು ಮಾಡ್ಕೋಬೇಕು. ಇದನ್ನ ಪೋಸ್ಟ್ ಪೆಂಡಮಿಕ್ ಒಳಗಿದ್ದೀವಿ, ಬಟ್ ಪ್ರೀ ಪೆಂಡಮಿಕ್ ನಿಮ್ಗೆ ಎರಡ್ ಸಾವಿರದ ಹತ್ತೊಂಬತ್ತನೇ ಇಸ್ವಿಗೆ ಮತ್ತೆ ಕರ್ಕೊಂಡು ಹೋಗ್ತೀನಿ ಕೇಳುಗರೆ. ಮನೆ ಒಳಗಡೆ ಮೆಡಿಸಿನ್ ಇಲ್ಲ, ಆದ್ರೆ ಮಗುವಿಗೆ ಜ್ವರ ಬಂದಾವ, ಹೊರಗಡೆ ಪೊಲೀಸರಿದ್ದಾರೆ, ಟೆಂಪರೇಚರ್ ನೂರ ಮೂರ್ ಆಗ್ಯಾವ, ಇನ್ನೇನು ನಾವು ಮಗುನ ಉಳಿಸ್ಕೊಳ್ಳಿಕ್ಕೆ ಬೇಕಂದ್ರೆ ಒಂದು ಸಿಂಪಲ್ ಪ್ಯಾರಾಸಿಟಮಲ್ ಬೇಕಾಗಿದೆ. ನಿಮ್ಮ ಅಕ್ಕಪಕ್ಕ ಮನೆ ಜೋರಾಗಿ ಒದರಿದ್ರು ಯಾರು ಪ್ಯಾರಾಸಿಟಮಲ್ ಕೊಡ್ಲಿಕ್ಕೆ ಯಾರೂ ಇಲ್ಲ. ಅವಾಗ ನೀವು ಪ್ಯಾರಾಸಿಟಮಲ್ ಇಲ್ಲ ಬಿಡು ಅಂತ ಹೇಳಿ ಮಗುವನ್ನ ಅಲ್ಲೇ ಬಿಡ್ತಿರೋ, ಅಥವಾ ಹೆಗಲ್ ಮೇಲೆ ಹಾಕೊಂಡಿದ್ದಂತ ಪೊಲೀಸ್ ಬ್ಯಾರಿಯರ್ ಅನ್ನ ದಾಟಿ ಅಲ್ಲಿರುವಂತ ಡಾಕ್ಟರ್ ಕಡೆ ಹೋಗ್ತಿರೋ, ಫಾರ್ಮಸಿಗೆ ಹೋಗ್ತಿರೋ, ಒಂದು ಪ್ಯಾರಾಸಿಟಮಲ್ ತೊಗೊಂಬರ್ತಿರೋ? ಇಲ್ಲಿ ಏನಂತಂದ್ರೆ ಇದಕ್ಕೆ ನಾವೇನ್ ಹೇಳ್ತೀವಿ ಅಂದ್ರೆ ಬದ್ಧತೆ ಅಂತೀವಿ.
ಆಹಾ
ನಾವೇನ್ ಮಾಡ್ತೀವಿ ಇಲ್ಲೇ ಬದ್ಧರು ಅಥವಾ ಕಮಿಟ್ಮೆಂಟ್ ಅಂದ್ರೆ ನಾವು ಅಲ್ಲೇ ಆ ಒಂದು ಪರಿಸ್ಥಿತಿಗೆ ನಿಲ್ತು ಬಿಡ್ತೀವಿ. ನಾವು ಎಷ್ಟರ ಮಟ್ಟಿಗೆ ನಿಲ್ತೀವಿ ಅಂದ್ರೆ, ನನ್ನ ಮಗ ಹಿಂದಿದ್ದಾನಂದ್ರೆ ನಾನು ಪರ್ವತನೂ ತಡೆಯೋ ಸಾಮರ್ಥ್ಯ ನನ್ನ ಹತ್ರ ಇರ್ತದೆ.
ಹ್ಮ್
ಇದಕ್ಕೆ ನಾವು ಬದ್ಧತೆ ಅಂತ ಕರಿತೀವಿ. ನಾವ್ ಏನಾದ್ರೂ ಸಾಧನೆ ಮಾಡ್ಬೇಕಿವತ್ತು ಅಂದ್ರೆ ನಾವ್ ಯಾವತ್ತು ಹಠಕ್ಕೆ ಬಿದ್ದು ನಾವು ಮಾಡ್ತೀವಲ್ಲ, ಬೇರೆದವ್ರಿಗೆ ಹಾರ್ಮ್ ಆಗದೇನೆ ಮಾಡೋದಕ್ಕೆ ನಾವೇನಂತೀವಿ ಅಂದ್ರೆ ಕಮಿಟ್ಮೆಂಟ್ ಅಥವಾ ಬದ್ಧತೆ ಅಂತೀವಿ. ಇಲ್ಲಿ ಮಕ್ಕಳಿಗೆ ನಾವು ಈ ಸ್ಟ್ರಿಕ್ಟ್ ಅನ್ನೋ ಶಬ್ದವನ್ನ ನಾನೇನ್ ಮಾಡ್ತಾ ಇದ್ದೀನಿ, ಬದ್ಧರಾಗಿ ನಿಲ್ರಿ ಅಂತ ಹೇಳ್ತೀನಿ. ಸೊ ಯಾವಾಗ ನೀವು ಬದ್ಧರಾಗಿ ನಿಲ್ತಿರಲ್ಲ, ಈ ಫಾರ್ ಎಕ್ಸಾಂಪಲ್ ನಿಮ್ಮ ಮಗ ಬೆಳಿಗ್ಗೆ ಏಳಂಗಿಲ್ಲ, ನೀವ್ ಹೇಳ್ದಂಗೆ ಹತ್ತು ರೂಪಾಯಿ ತಗೊಂಡು ಗೋಬಿ ಮಂಚೂರಿ ತಿಂದ್ ಬರ್ತಾನೋ, ಇಲ್ಲೇ ನೀವು ಹತ್ತು ರೂಪಾಯಿ ಕನ್ವಿನ್ಸ್ ಮಾಡುವಾಗ ನಿಮ್ಮ ನಿಲುವು ಏನ್ ನಿಮ್ಮ ಮಗನ ಬಗ್ಗೆ, ನಿಮ್ಮ ನಿಲುವು, ಬದ್ಧತೆ ಅಥವಾ ಕಮಿಟ್ಮೆಂಟ್ ಅಂತ ಏನ್ ಮೂರು ಶಬ್ದ ಎಲ್ಲ ಒಂದೇ ಅರ್ಥ ಕೊಡುವಂತಹದ್ದಾದ್ರೂ ಸಹ ನಿಮ್ಮ ನಿಲುವೇನು?
ಹ್ಮ್
ಯಾವಾಗ ನೀವು ನಿಲುವಿನಲ್ಲಿ ನಿಂತು ಮಾತಾಡ್ತಿರೋ ಆವಾಗ ಆ ವ್ಯಕ್ತಿಗೆ ನೀವು ಹೇಳೋ ಭಾಷೆ ಮತ್ತು ಭಾವನೆ ಎರಡೂ ತಿಳಿತದೆ. ಅರ್ಥ ಇಲ್ಲದ ಶಬ್ದಗಳು ಅವು ಯಾವೂ ಆ ವ್ಯಕ್ತಿಗೆ ತಿಳಿಯೋದಿಲ್ಲ. ಸ್ಟ್ರಿಕ್ಟ್ ಆದಾಗ ನೀವು ಯಾವಾಗ ಬದ್ಧರಾಗ್ತಿರಲ್ಲ, ನಿಮ್ಮ ಬಾಯಿಂದ ಬರೋದು ಬಿಸಿ ಗಾಳಿ ಅಲ್ಲ, ಅಲ್ಲಿ ಮೌಲ್ಯಗಳು ಬರ್ತಾ ಇರ್ತದೆ. ಆವಾಗ ಎದುರಿಗಿನ ವ್ಯಕ್ತಿಗೆ ನೀವು ಹೇಳಿರುವಂತ ವಿಚಾರ ತಿಳ್ಕೊಳ್ಳಿಕ್ಕೆ ಸಾಧ್ಯ ಇರ್ತದೆ.
ಹ್ಮ್ ಹ್ಮ್
ಸೊ ಅದಕ್ಕೆ ಇವೆರಡೂ ಶಬ್ದ ಹೆಂಗಿದೆ ಅಂದ್ರೆ, ಸ್ಟ್ರಿಕ್ಟ್ ಮತ್ತು ಬದ್ಧತೆ ಒಂದೇ ರೀತಿ ಇದ್ರೂ ಸಹ ಅದರ ಭಾವನೆಗಳು, ಅದರ ಪರಿಣಾಮಗಳು ಸಾಕಷ್ಟು ಕೆಲಸ ಮಾಡ್ತದೆ.
ಡಾಕ್ಟರ್ ಗುರುರಾಜ್ ಪಾಟೀಲ್ ಅವರು ನೋಡ್ರಿ, ಅದೇ ಹತ್ತು ರೂಪಾಯಿ ಹಿಂದೆ ಬೇರೆ ಉಡಾತನ ಮಾಡ್ತಿದ್ರು ನಾನು, ಆದ್ರೆ ಆ ಹತ್ತು ರೂಪಾಯಿ ತಗೊಂಡು ಏನ್ ಮಾಡಿದೆ, ಪುಸ್ತಕ ತಗೊಂಡ.
ಹ
ನಂಗೆ ಅದು ಯಾವಾಗ ರೂಢಿ ಇತ್ತು, ಒಳ್ಳೆ ಪುಸ್ತಕ ತೆಗೆದುಕೊಂಡು ಬರೋದು, ಓದೋದು ಅಂತ ಹೇಳಿ. ಯಾವಾಗ್ಲೂ ನಮ್ಮ ಅವನ್ನ ಕಾಡ್ತಿದ್ದೆ ನಾನು, ಅದು ಹೊಸ ಪುಸ್ತಕ, ನಮ್ದು ಹೊಸ ವರ್ಷಕ್ಕೊಂದು ಹೊಸ ಹೊಸ ಪುಸ್ತಕ ತಗೋಬೇಕಾಯ್ತು, ಟೆಕ್ಸ್ಟ್ ಬುಕ್, ಅವುಗಳು ಹೊಸ ಹೋಗ್ಬೇಕಂತ ನಾನು ಹಠ ಹಿಡಿದು ಎಲ್ಲರಿಗಿಂತ ಮೊದಲು ತೊಗೊಂಬರ್ಬೇಕ ನಾವು ನಾವು ಮಾವ ಕೊಡೋದಿಲ್ಲ ಅಂದ್ಕೊಂಡು ಹಿಂಗೆ ಮಾಡ್ತಿದ್ದೆ ನಾನು.
ಹ
ಆದ್ರೆ ಜೀವನದೊಳಗೆ ಒಂದು ಬದ್ಧತೆಯನ್ನು ಕಲ್ಕೊಳ್ಳೋದು, ಒಂದು ಉತ್ತಮವಾದ ಸಂವಹನವನ್ನು ನಾವು ರೂಢಿ ಮಾಡ್ಕೊಳ್ಳೋದು, ಆ ಸಂವಹನದ ಕೊರತೆ ಆಗ್ಬಿಟ್ಟು ನೀವು ಕಟ್ಟುನಿಟ್ಟಾಗಿ ನೀವು ಮಾಡ್ಲಿಕ್ಕೆ ಹೋದ್ರೆ ಹುಡುಗರು ಒಂದ್ಸರಿ ಏನೋ ಒಂದು ಹಂಚ್ಕೊಳ್ಬೇಕು ಅಪ್ಪಾಜಿ ಜೊತೆಗೆ ಅಂತ ಹೇಳಿ ಜೋರಾಗಿ ಗೇಟ್ ಅನ್ನು ತಕೊಂಡ್ ಬರ್ತಾರೆ.
ಕಟ್ಟುನಿಟ್ಟಾದ
ಅವಾಗ ಅಪ್ಪ ಹೇಳ್ತಾರೆ, ಏ ಸುಮ್ ಬಂದ್ ಕೈಕಾಲ್ ಮುಖ ತಕೊಂಡ್ಬಂದು ಓದ್ಕೊಂಡ್ ಕೂಡ ಅಂತಂದ. ಆ ಸ್ಟ್ರಿಕ್ಟ್ ಮಾಡಿದಾಗ ಅವ್ರ ಉತ್ಸಾಹ ಜರ್ರಂತ ತಿಳಿತೈತಿ. ಅವರು ಅಪ್ಪ ಅಮ್ಮನ ಫ್ರೆಂಡ್ ಮಾಡೋ ಬದಲಿ ಹೊರಗಡೆ ಫ್ರೆಂಡ್ಸ್ ಅನ್ನು ಮಾಡ್ಕೋತಾರೆ, ಅದರಿಂದ ಅವ್ರು ಹಾಳಾಗೋ ಸಾಧ್ಯತೆ ಇದೆ. ಅದಕ್ಕೆ ಈ ಬದ್ಧತೆ ಅನ್ನೋದಕ್ಕೆ ಎಷ್ಟು ಇಂಪಾರ್ಟೆಂಟ್ ಅನ್ನೋದನ್ನ ತುಂಬಾ ಚೆನ್ನಾಗಿ ತೆಗೆದುಕೊಂಡು ಹೋದ್ರಿ. ಅದು ಸ್ಟ್ರಿಕ್ಟ್ ಇಂದ ಬದ್ಧತೆ, ಕಮಿಟ್ಮೆಂಟ್ ಹೆಂಗ್ ತಗೊಂಡೋದ್ರಿ ಅಂದ್ರೆ ನಮ್ಗೆ ಗೊತ್ತಾಗಿಲ್ಲ ಅದು ಏನಿದು, ಹೇಗೆ ನಾವು ಬದ್ಧತೆ ಅನ್ನೋದನ್ನ ನಮ್ಮ ಜೀವನದೊಳಗೆ ಹೆಂಗ್ ಅಳವಡಿಸ್ಬೇಕು, ಮಕ್ಕಳಿಗೆ ಅದನ್ನ ಪರಿಚಯ ಮಾಡ್ಬೇಕಲ್ಲ.
ಹಾ ಎಸ್ ಎಸ್ ಹಾ ಬಹಳ ಪವರ್ಫುಲ್ ಆಗಿರೋ ಪಾಯಿಂಟ್ ಇದು. ಇದನ್ನ ಹೇಳಲಿಕ್ಕೆ ನಾನು ಇವತ್ತು ಈ ಟಾಪಿಕ್ ತಗೊಂಡಿರೋದು ಏನಂದ್ರೆ, ಬದ್ಧತೆಗೆ ಭಾವನೆ ಇಲ್ಲ, ಬದ್ಧತೆಗೆ ಓನ್ಲಿ ಕ್ರಿಯೆ ಇದೆ. ನೀವ್ ಯಾವಾಗ ಬದ್ಧತೆಯನ್ನ ತಗೊಂಡ್ಬರ್ತಿರ್ಲ, ನೀವ್ ಯಾವಾಗ ಬದ್ಧತೆ ತಗೊಂಡ್ಬರ್ತೀರಿ, ಆ ಸಮಯದಲ್ಲಿ ನಿಮ್ಮಲ್ಲಿ ಭಾವನೆಗಳಿರಂಗಿಲ್ಲ. ಈಗ ಯಾವಾಗ ಕಟ್ಟುನಿಟ್ಟಾಗಿರ್ತಿರಲ್ಲ, ನಿಮ್ಮಲ್ಲಿ ಭಾವನೆಗಳಿರ್ತದೆ, ಉದ್ವೇಗ, ಸಿಟ್ಟು, ಆಮೇಲೆ ಕಿರುಚಾಡ್ಬೇಕು, ಅವನನ್ನ ದೋಷಿತನಾಗಿ ಮಾಡಬೇಕು, ನಾನು ಸರಿ ಅಂತಾಗಬೇಕು ಅಂತೇನಿವೆಲ್ಲ ಈ ಭಾವನೆಗಳನ್ನ ತರ್ತೀವಲ್ಲ, ಇಲ್ಲಿ ಭಾವನೆಗಳು ಪ್ರಮುಖ ಪಾತ್ರ ವಹಿಸ್ತದೆ, ನಿಮ್ಮ ಸಂವಹನ ಅಥವಾ ನಿಮ್ಮ ಶಬ್ದಗಳಲ್ಲ. ಅದಕ್ಕೆ ನಾನು ಹೇಳಿದ್ದು, ಭಾವನೆಗಳಿಗೆ ನಾವು ರೂಪ ಕೊಟ್ಟಾಗ ಶಬ್ದ ಬಿಸಿ ಗಾಳಿ ಆಗ್ತದೆ.
ಹ್ಮ್
ಯಾವಾಗ ಭಾವನೆಗಳನ್ನ ತೆಗಿತೀರಿ, ಈಗ ತಾಯಿಗೆ ಆ ಪ್ಯಾರಾಸಿಟಮಲ್ ತರಬೇಕಾಗಿದೆ, ಭಾವನೆಗಳಿಲ್ಲ, ಮಗುವನ್ನು ಉಳಿಸ್ಬೇಕು ಒಂದೇ, ಅಲ್ಲಿ ಕೆಲಸ ಮಾತ್ರ ಇದೆ, ಭಾವನೆಗಳಿಲ್ಲ. ಅವಾಗ ಶಬ್ದ ಕ್ರಿಯೆ ಕಾರ್ಯರೂಪಕ್ಕೆ ಬರ್ತದೆ. ಸೊ ಹಂಗೆ ನಾವು ಮಕ್ಕಳ ಜೊತೆಗೆ ಮಾತಾಡುವಾಗ, ಇಲ್ಲಿ ಮಕ್ಕಳು ಅನ್ನೋದು ಸುಬೋಧ ಸಮಾಲೋಚನೆ ಇರೋದ್ರಿಂದ ಮಕ್ಕಳನ್ನ ನಾವು ಕೇಂದ್ರ ಕೇಂದ್ರ ಬಿಂದುವಾಗಿ ಮಾಡ್ಕೊಂಡಿವಿ. ಆದ್ರೆ ಇದು ಕೇವಲ ನಾನು ಹೇಳ್ತಾ ಇರೋದು ಮಕ್ಕಳಿಗಷ್ಟೇ ಅಲ್ಲ, ದೊಡ್ಡವ್ರಿಗೂ ಸಹ, ಅಂದ್ರೆ ಎಲ್ಲರಿಗೂ ಇದು ಅನ್ವಯ ಆಗುವಂತದ್ದು. ಏನ್ ಅನ್ವಯ ಆಗ್ತದೆ ಇದು ಅಂದ್ರೆ, ನಾವು ಯಾವಾಗ ಭಾವನೆಗಳನ್ನ ತೆಗಿತೀವಿ ಆವಾಗ ಮಕ್ಕಳ ಜೊತೆ ನಾವು ಮಾತಾಡುವಾಗ ಅಲ್ಲಿ ನಿಲುವಿರ್ತದೆ. ನಾವೇನ್ ಮಾಡ್ತೀವಂದ್ರೆ ಅವರನ್ನ ನಾವು ವಿಚಾರ ಮಾಡಿ, ಅವರ ಭವಿಷ್ಯವನ್ನ ವಿಚಾರ ಮಾಡಿ, ಅವರ ಬೆಳವಣಿಗೆಯನ್ನ ವಿಚಾರ ಮಾಡಿ ನಾವು ಯಾವಾಗ ಮಾತಾಡ್ತೀವೋ ಆವಾಗ ರೀ ಪಾಲಕರೇ, ಕೇಳುಗರೆ, ಅವ್ರಿಗೆ ನೀವು ಹೇಳಿದ್ದು ತಿಳಿಯೋದು.
ಹಾ
ಸೊ ನಾನು ಆಗ್ಲೇಯಿಂದ ಹೇಳ್ತಾ ಇದ್ದೀನಿ, ನಮ್ಮಿಬ್ಬರ ನಡುವೆ ಬ್ರಿಡ್ಜ್ ಕಟ್ಟಬೇಕು, ವಾಲ್ ಅಲ್ಲ. ಇಲ್ಲಿ ಏನಾಗ್ತಾ ಇದೆ, ನಾವು ವಾಲ್ ಕಟ್ಟತಾ ಹೋಗ್ತಾ ಇದ್ದೀವಿ. ನನ್ನ ಹತ್ರ ಬರುವಂತಹ ನೂರಾರು ಕೇಸ್ಗಳೊಳಗಡೆ ಅಪ್ಪ ಅಮ್ಮನ ಮುಖ ನೋಡಿಲ್ಲ. ನಾನು ರೀಸೆಂಟ್ಲಿ ಒಂದು ಕೇಸ್ ನೋಡಿದ್ದೆ, ನನ್ನ ಮಗನ ಮುಖ ನೋಡ್ಲಾರ್ದ ಆರು ವರ್ಷ ಆತ್ರಿನ ಒಂದ ಮನೆಯಾಗಿರ್ತಾರ.
ಓಹೋ, ಮಾತ್ ಬಿಟ್ಟಿರ್ತಾರ, ಮತ್ತೆ
ಆರು ವರ್ಷದಿಂದ ಮಾತ್ ಬಿಟ್ಟಿರ್ತಾರೆ. ಚಾಲಿಟು ಬಿಡೋದಂದ್ರೆ ಏನ್ರಿ, ಚಾಲಿಟು ನಾವು ಸಾಲಾಗಿ ಬಿಡ್ತಿದ್ವಿ. ಮಗನ್ ಜೊತೆ ಮಾತಿಲ್ಲ, ಏನ್ ಮಾಡ್ತಾನ್ರಿ ಮಗ, ಮಾಡ್ತಾನ್ರಿ ಅವ್ರ ಅವನ್ ಕಡೆ ಫೀಸ್ ಇಸ್ಕೊಂಡು ಹೋಗ್ತಾನ, ಕೊಡ್ತೀನಿ, ಕಲಿತಾನ, ಅದು ನಡ್ದೈತಿ ಇದನ್ನ ನಡ್ದೈತಿ, ಒಮ್ ಗೊತ್ತಿಲ್ಲ ಅವ್ರ ಹಣೆ ಬರ.
ಏನ್ ಮಾಡ್ತಾನೆ ಗೊತ್ತಿಲ್ಲ.
ಅಂದ್ರೆ ನಾ ಏನಂತೀನಿ, ಹಂಗಿದ್ರೆ ಸುಮ್ನೆ ಬಿಟ್ಟಿರೇನೋ ಇಲ್ಲ, ಹೆಂಡತಿ ಮುಖಾಂತರ ಮಗನ ತಿಳ್ಕೋ ಅಂತಿರೋದು ಅಂದ್ರ ಒಂದ್ ನಮೂನಿ. ಇತ್ಲಾಗಿ ಅವ್ರಿಗೂ ತ್ರಾಸು ಅವ್ರಿಗೂ ತ್ರಾಸು. ಸೊ ಹೇಳೋ ತಾತ್ಪರ್ಯ ಏನಂದ್ರೆ, ಆ ಸಂಬಂಧಗಳು ಹೆಂಗಿರ್ತದೆ. ನಾ ಅಂದೆ ಇಷ್ಟೆಲ್ಲಾ ಗುದ್ದಾಡೋದಕ್ಕೆ ನಾ ಅವನ ಜೊತೆ ಗೆಳೆತನ ಮಾಡ್ಕೊಂಡ್ಬಿಟ್ರೆ ಇಷ್ಟು ಇಷ್ಟು ವರ್ಷದ ತ್ರಾಸು ಒಂದ ಝಟ್ಕಿಯೊಳಗೆ ಹಾರ ಹೋಗ್ತದಲ್ರಿ ಅಂತ ನಾ ಹೇಳಿದಾಗ ಅವ್ರಿಗೆ ಅರಿವಾಗಿದ್ದು ಅದು.
ಎಂಥ ಮಾತು ಹೇಳ್ತಾ ಇದ್ದೀರಿ ನೋಡ್ರಿ. ಈಗ ನೀವು ಋಣಾತ್ಮಕ ಮತ್ತು ಧನಾತ್ಮಕ ಅಂಶಗಳನ್ನು ಹೇಳಿದ್ರಿ. ನೀವು ಧನಾತ್ಮಕವಾಗಿರ್ಬೇಕು ಅಂದ್ರೆ ಬದ್ಧರಾಗಿರೋದನ್ನು ಕಲಿಯೋಣ. ಯಾಕಂದ್ರೆ ವೇದನೆಗಿಂತ ಸಂವೇದನೆ ಬಹಳ ಮುಖ್ಯ.
ಹ್ಮ್ ಹ್ಮ್
ಸಂವೇದನಾಶೀಲರಾಗಿರೋಣ. ಸತ್ಯ ಸಂಗತಿಗಳನ್ನು ನಾವು ನೋಡಿ ಅದರ ತಕ್ಕಂಗೆ ನಾವು ನಮ್ಮ ಹಾವಭಾವಗಳನ್ನು ಬದಲಿ ಮಾಡ್ಕೊಳ್ಳೋಕೆ ಸಾಧ್ಯ ಆದ್ರೆ ಅಲ್ಲಿ ಯಶಸ್ಸು ಕಟ್ಟಿಟ್ಟ ಬುತ್ತಿ. ಮಕ್ಕಳು ಕೂಡ ಅದೊಂದು ಪಾಠ ಆಗ್ತದೆ.
ನೋಡ್ರಿ, ನಮ್ ಸಣ್ಣ ಚರ್ಚೆ ನೀವಿಷ್ಟು ಎಳೆದು ಬಿಡ್ತೀರ ನಮ್ಮ ಒಳಗಿಂದ, ಹೌದಿಲ್ಲ? ಇದು ನಿಮ್ಮ ಕಮಿಟ್ಮೆಂಟ್ ಅನ್ಸ್ಬಿಟ್ಟೈತ್ ನನಗ. ಹದಿನೈದು ನಿಮಿಷದೊಳಗ ಸಾಕಷ್ಟು ಮಾಹಿತಿಯನ್ನ ನಮ್ ಕಡೆಯಿಂದ ನೀವು ತೆಗಿತೀರಿ ಅಂತ. ನೀವೇನಾರ ಪಾಲಕರ ಅಥವಾ ಯಾವುದೇ ಸಂಬಂಧಗಳೊಳಗ ಸ್ಟ್ರಿಕ್ಟ್ ಅನ್ನೋ ಶಬ್ದ ಅಥವಾ ಕಟ್ಟುನಿಟ್ಟಾಗಿ ನಾವು ಬದುಕನ್ನ ಬದುಕ್ತಾ ಇದ್ದೀವಿ ಅಂದ್ರೆ, ಹಿಸ್ಟ್ರಿ ಒಳಗೆ ನೀವು ನೋಡ್ರಿ, ಯಾರು ಸಮಾಜಕ್ಕೆ ಬದ್ಧರಾಗಿ ನಿಂತಾರೋ ಅವ್ರು ನಾವು ಇವತ್ತು ನೆನೆಸ್ತೀವಿ. ಅಂಬೇಡ್ಕರ್, ಮಹಾತ್ಮ ಗಾಂಧೀಜಿ, ಅಬ್ದುಲ್ ಕಲಾಂಜಿ, ವಿವೇಕಾನಂದ ಅವರು, ಅಟಲ್ ಬಿಹಾರಿ ವಾಜಪೇಯಿ ಅಂತವರು ಸಮಾಜಕ್ಕೆ ಬದ್ಧರಾದರವರು.
ಗಾಂಧೀಜಿ, ವಿವೇಕಾನಂದ ಅವರು.
ತಮ್ಮ ಸ್ವಾರ್ಥ ನೋಡ್ಕೊಳ್ಳಿಲ್ಲ, ಸಮಾಜಕ್ಕೆ ಬದ್ಧರಾಗಿ ಯಾರ್ಯಾರು ನಿಂತರೋ ಅವ್ರನ್ನ ನಾವು ಇವತ್ತೆಲ್ಲರನ್ನೂ ನೆನೆಸ್ತಾ ಇದ್ದೀವಿ. ಹಂಗೆ ನಿಮ್ಮ ಕುಟುಂಬದಲ್ಲಿ ಹಿರಿಯರಾದವರು ನೀವು, ನಾವೇನ್ ಮಾಡ್ಬೇಕಾಗಿದೆ ನಾವೆಲ್ಲರೂ ಸೇರಿ ಅಂದ್ರೆ ಕುಟುಂಬದ ಬೆಳವಣಿಗೆ, ಸಮಾಜದ ಬೆಳವಣಿಗೆಗೆ ಬದ್ಧರಾಗಬೇಕು. ಕಟ್ಟುನಿಟ್ಟಾಗಿ ನಿಮ್ಮ ಮಕ್ಕಳನ್ನ ಬೆಳೆಸೋದ್ರ ಬದಲಿ ಬದ್ಧರಾಗಿರಿ, ಅಲ್ಲಿ ನಿಮ್ಮ ಬೆಳವಣಿಗೆ ಕಾಣಿಸ್ತದೆ ಅಂತ ಹೇಳ್ತೀನಿ. ಈಗ ನೋಡ್ರಿ, ಮಾಳ್ಮಡ್ಡಿ ಎಮ್ಮಿಕೇರಿಂದ ಒಂದು ಬಹಳ ಚಂದ ಆರ್ಟಿಕಲ್ ಬರೆದ್ ಕಳ್ಸ್ಯಾರ, ಫಸ್ಟ್ ಕವನಗಳನ್ನ ಬರೆದ್ ಕಳ್ಸ್ಯಾರ. ಸೊ ಆಮೇಲೆ ಎಷ್ಟೋ ಜನ ಇವತ್ತು ನಮ್ ಗ್ರೀಟಿಂಗ್ಸ್ ಕಳ್ಸ್ಯಾರ, ಮೊಮ್ಮಕ್ಕಳ ಕಡೆಯಿಂದ ಡ್ರಾ ಮಾಡಿಸಿ ಕಳ್ಸ್ಯಾರ. ಅವರೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಅಷ್ಟೇ ಅಲ್ರಿ, ದುಬೈದೊಳಗಿರುವಂತ ನಮ್ ಕರೆಕರ್ಸರು ಬೆಳಗಾದವರವರು ದುಬೈಕಿದ್ದಾರೆ, ಅಲ್ಲೂ ಸಹ ದುಬೈದೊಳಗೂ ನಮ್ಮ ಕಾರ್ಯಕ್ರಮವನ್ನ ಕೇಳಿ ಪ್ರತಿ ಬುಧವಾರ ನಮ್ಮ ಕಾರ್ಯಕ್ರಮಕ್ಕೆ ಆಶೀರ್ವಾದ ಮಾಡ್ತಾರ. ಅಂಥವ್ರಿಗೂ ಸಹ ನನ್ನ ಅನಂತ ಅನಂತ ಧನ್ಯವಾದಗಳನ್ನು ಹೇಳ್ತಾ, ಅವರ ಬದ್ಧತೆಗೆ ನಾವು ಬದ್ಧರಾಗಿದ್ದೀವಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸೋಣ. ಅದಕ್ಕಿಂತ ಮೊದಲ ಇವತ್ತಿನ ಪ್ರಶ್ನೆ ಏನಂತಂದ್ರೆ, ಸ್ಟ್ರಿಕ್ಟ್ ಮತ್ತು ಕಮಿಟ್ಮೆಂಟ್ ಅಂದ್ರೆ ಕಟ್ಟುನಿಟ್ಟಾಗಿ ಮತ್ತು ಬದ್ಧತೆ ಬಗ್ಗೆ ಒಂದು ಆರ್ಟಿಕಲ್ ಬರೆದ್ ನನ್ನ ಕಳಿಸ್ರಿ. ನಿಮ್ಮ ಆರ್ಟಿಕಲ್ ನನಗೆಲ್ಲರ ಮುಂದೆ ಪ್ರಿಂಟ್ ಮಾಡ್ಲಿಕ್ಕೆ ಯೂಸ್ ಆಗ್ತದೇನೋ ಅಂತ ನಾನು ತಿಳ್ಕೊತೀನಿ. ನಿಮಗಾದ್ರ ಒಂದೇ ಕಾರ್ಡ್ ಒಳಗೆ ಬರೀಲಿಕ್ಕಾದ್ರ ಬರೀರಿ, ಇಲ್ಲ ನಿಮಗೆ ಒಂದು ಪೇಪರ್ ಒಳಗೆ ಬರೆದ್ ಕಳಿಸ್ತೀನಿ ಅಂದ್ರೆ ಪೇಪರ್ ಒಳಗೆ ಬರೆದ್ ಕಳಿಸ್ರಿ. ನಾನಿದನ್ನ ನನ್ನ ಬರುವಂತ ಮುಂದಿನ ಪುಸ್ತಕದೊಳಗೂ ನಾನು ಹಾಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ.
ಡಾಕ್ಟರ್ ಗುರುರಾಜ್ ಪಾಟೀಲ್ ಅವರು ನಮ್ಮ ಸಾಕಷ್ಟು ಪಾಲಕರು ಅನ್ಕೋತಿರ್ತಾರೆ, ಮಕ್ಕಳು ಮ್ಯಾನೇಜ್ ಮಾಡೋದ್ರೆ ಏಳು ಹನ್ನೊಂದು ಆಕದ ಅಂತ ಹೇಳಿ. ನೂರ ಎಂಟು ಕಾರ್ಯಕ್ರಮಗಳು ಕೇಳಿದ್ಮೇಲೆ ಸುಬೋಧವಾಗಿ ಸಮಾಲೋಚನೆ ಮಾಡಿ ಬದ್ಧತೆಯಿಂದ ಮಕ್ಕಳನ್ನ ನಿರ್ವಹಣೆ ಮಾಡೋದನ್ನ ಈಗ ಗೊತ್ತಾಗ್ತಾ ಇದೆ.
ಹ್ಮ್ ಹಾ ಹಾ ಹಂಗ ಅದಕ್ಕೆ ನಾವ್ ಹೇಳ್ತಿರ್ತೇವಲ್ಲ, ನನ್ನ ಜೀವನದಾಗ ಎಷ್ಟು ಸಮಸ್ಯೆ ಅದಾವ ಅಂತ ಹೇಳ್ತಾರೆ.
ಬದ್ಧತೆಯಿಂದಲೇ ಅವರು ನಿರ್ವಹಣೆ ಮಾಡೋದನ್ನ ಕಲ್ಕೊಂಡಿದ್ದಾರೆ.
ಏ ನೂರ ಎಂಟು ಪ್ರಾಬ್ಲಮ್ ಅದಾವ ನನಗ ಅಂತಾರ. ಕೇಳುಗರ, ನಿಮ್ಮ ನೂರ ಎಂಟು ಪ್ರಾಬ್ಲಮ್ಗೆ ನಾವು ನೂರ ಎಂಟು ಸೊಲ್ಯೂಷನ್ ಕೊಟ್ಟಿವಿ ಈಗ.
ನೂರ ಒಂಬತ್ತನೇ ದಿವಸ. ಬಹಳ ಹೃತ್ಪೂರ್ವಕ ಧನ್ಯವಾದಗಳು.
ಎಸ್,
ನಿಮ್ಮ ಒಂದು ಪ್ರೀತಿ ವಿಶ್ವಾಸ ಹೀಗೆ ಉಳಿಲಿ. ನಮ್ಮ ಕೇಳುಗರ ಒಲವನ್ನು ತಾವು ಗಳಿಸಿರಿ ಡಾಕ್ಟರ್ ಗುರುರಾಜ್ ಪಾಟೀಲ್ ಅವರು. ಅವರೆಲ್ಲರ ಪರವಾಗಿ ತಮಗೆ ಅಭಿನಂದನೆಗಳು, ಹೃತ್ಪೂರ್ವಕ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ಆಲೋಚನೆ ಸಮ ಆಲೋಚನೆ, ಏಳುತ್ತ ಆಡುತ್ತ ನೋಡುತ್ತ ಕಲಿಬುದು ಆಲೋಚನೆ. ಸಿಗುವುದು ನೋಡ ಕಲ್ಪನೆಗೆ, ವರ್ತನೆ ತೊಂದರೆ ಬುದ್ಧಿಯ ಜಯಿಸಲು, ಮನವನ್ನು ಗೆಲ್ಲಲು ಜೀವನ ಸಾಗಲು, ಪಾಲನೆ ಪೋಷಣೆ ಬೇಕಾಲೋಚನೆ, ಸಮ ಆಲೋಚನೆ.
ಸುಬೋಧ ಸಮಾಲೋಚನೆ ಸರಣಿಯ ಇಂದಿನ ಕಾರ್ಯಕ್ರಮದಲ್ಲಿ ಇದುವರೆಗೆ
ಕಟ್ಟುನಿಟ್ಟು ಹಾಗೂ ಬದ್ಧತೆ
ಈ ವಿಷಯವಾಗಿ ಹಿರಿಯ ಸಮಾಲೋಚಕರಾದ ಡಾ ಗುರುರಾಜ ಪಾಟೀಲ್ ಅವರೊಂದಿಗೆ ಸಂದರ್ಶನ ಕೇಳಿದಿರಿ. ಪ್ರಸ್ತುತಿ ಶರಣಬಸವ ಚೋಳೀನ್.
ಸಂಕಲನ ಉಷಾ ಕುಲಕರ್ಣಿ.
ಪ್ರಾಯೋಜಕರು
ಸುಬೋಧ ಕಲಿಕಾ ಕೇಂದ್ರ, ರಾಮನಗರ, ಹಗರಿ ಬೊಮ್ಮನಹಳ್ಳಿ. ಕಲಿಯಲು ಕಲಿಯಲು ಕಲಿಯಿರಿ.
ಕಲಿಯಿರಿ ಸುಬೋಧ ಕಲಿಕಾ ಕೇಂದ್ರ.
ಕಲಿಯಲು ಸೂಕ್ತ ಮನೋವೈಜ್ಞಾನಿಕ ವ್ಯವಸ್ಥೆ,
ಜೀವನಕ್ಕಾಗಿ ಕೌಶಲ್ಯಗಳ ಅರಿವು,
ಆನಂದದಾಯಕ ಹಾಗೂ ಒತ್ತಡರಹಿತ ಪದ್ಧತಿ,
ಆಹ್ಲಾದಕರ ವಾತಾವರಣ,
ಪಠ್ಯದ ಚೌಕಟ್ಟಿನಿಂದಾಚೆಗೂ ಕಲಿಕೆ,
ಜೀವನೋತ್ಸಾಹ ಮತ್ತು ಕ್ರಿಯಾತ್ಮಕತೆಯ ಪೋಷಣೆ.
ಕಾಲಕಾಲಕ್ಕೆ ಪಾಲಕರಿಗೆ ಸಂಪನ್ಮೂಲ ವ್ಯಕ್ತಿಗಳಿಂದ ಕಾರ್ಯಾಗಾರ.
ಹತ್ತನೇ ತರಗತಿ ಮಕ್ಕಳಿಗೆ ಹಾಗೂ ಪಿಯುಸಿ ಮಕ್ಕಳಿಗೆ ಹೆಚ್ಚು ಅಂಕ ಗಳಿಸುವ ತರಬೇತಿ, ಶಿಕ್ಷಕ ಶಿಕ್ಷಕಿಯರಿಗೆ ತರಬೇತಿ.
ಸಂಪರ್ಕಿಸಿ
ಸುಬೋಧ ಕಲಿಕಾ ಕೇಂದ್ರ, Ramanagara, Hagaribommanahalli.
Phone number.
Double nine eight zero one three double seven nine eight.